ನೀತಿ ಸಂಹಿತೆ ಮಧ್ಯೆ ಕಚೇರಿ ಕೆಲಸಕ್ಕೆ ಚಕ್ಕರ್ ಹೊಡೆದು ಮದ್ಯ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಐವರು ಅಧಿಕಾರಿಗಳ ಅಮಾನತು. ನಗರದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ದಿನಾಂಕ 27/5/2024ರಂದು ಸಾಯಂಕಾಲ 6 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತಾಲೂಕಾಡಳಿತ ಸೌಧದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾತನಾಡಿ, ನಗರದ ಸರ್ಕಾರಿ ರಮಾ ನಿವಾಸ ಪ್ರವಾಸ ಮಂದಿರದಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿ ಹಾಗೂ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸೇರಿದಂತೆ ಐದು ಜನ ಅಧಿಕಾರಿಗಳು ನೀತಿ ಸಂಹಿತೆ ಮಧ್ಯೆ ಕಚೇರಿ ಕೆಲಸಕ್ಕೆ ಚಕ್ಕರ್ ಹೊಡೆದು ಎನ್ಎ ಪಾರ್ಟಿಯಲ್ಲಿ ಜಿಲ್ಲಾ ಪಂಚಾಯತ್ ಎಡಬ್ಲ್ಯೂ ಎಸ್ಎಂ ನಾಯ್ಕ್, ಇಂಜಿನಿಯರ್ಗಳಾದ ರಾಮಪ್ಪ ರಾಠೋಡ್, ಜಗದೀಶ್ ನಾಡಗೌಡ, ಗಜಾನನ್ ಪಾಟೀಲ್ ಅವರು ಸೇರಿಕೊಂಡು ಗುತ್ತಿಗೆದಾರರೊಂದಿಗೆ ಮದ್ಯ ಸೇವನೆ ಮಾಡಿರುವ ದೂರಿನ ಆಧಾರದ ಮೇಲೆ ಅವರ ವರದಿಯ ಮೇಲೆ ನೋಟಿಸ್ ನೀಡಿ ಐವರ ಮೇಲೆ ವರದಿ ಆಧರಿಸಿ ಹಾಗೂ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಎಸ್ಆರ್ ಜಂಬಿಗಿ ಕೊಠಡಿಯನ್ನು ನೀಡಿದ್ದಾರೆ ಎಂದು ಆಧರಿಸಿ ಒಟ್ಟು ಐದು ಜನ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರು ಅಮಾನತು ಆದೇಶ ಹೊರಡಿಸಿದ್ದಾರೆ ಎಂದು ಅವರು ಮಾತನಾಡಿದ್ದು ಹೀಗೆ.
ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮಲ್ಲಿ ಜಮಖಂಡಿ ತಾಲೂಕಿನ ಪಟ್ಟಣ ಪ್ರದೇಶದಲ್ಲಿ, ನಗರದಲ್ಲಿ ಇರ್ತಕ್ಕಂತಹ ರಮಾ ನಿವಾಸ ಸರ್ಕಾರಿ ವಸತಿ ಗೃಹದಲ್ಲಿ ಇತ್ತೀಚೆಗೆ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಮಧ್ಯಾಹ್ನದ ಹೊತ್ತು ಕಚೇರಿ ಅವಧಿಯಲ್ಲಿ ಮದ್ಯಪಾನ ಮತ್ತು ಊಟವನ್ನ ಮಾಡಿದ್ರು ಅಂತಕ್ಕಂಥ ದೂರಿತ್ತು. ಈ ದೂರಿಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಂದ ಈಗಾಗಲೇ ವರದಿಯನ್ನು ಕೇಳಿದ್ರು. ಆ ವರದಿಗೆ ಸಂಬಂಧಪಟ್ಟಂತೆ ನಾವು ಯಾರೆಲ್ಲ ಈ ಒಂದು ಕಾರ್ಯದ ಕೃತ್ಯದಲ್ಲಿ ಭಾಗವಹಿಸಿದ್ರು ಅವ್ರ ಬಗ್ಗೆ ವರದಿಯನ್ನು ನೀಡಿದ್ವಿ. ಅದರಲ್ಲಿ ಶ್ರೀ ಎಸ್.ಎಂ. ನಾಯಕ್, ಎಡಬ್ಲ್ಯೂ, ಜಿಲ್ಲಾ ಪಂಚಾಯತ್ ಇವರನ್ನು ಕೂಡ PRED, Shri Gajanan Patil, assistant engineer, Shri Jagadish Nadagouda ಮತ್ತು ಶ್ರೀ ರಾಮಪ್ಪ ರಾಥೋಡ್ ಈ ಅಭಿಯಂತರನ್ನು ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸೇವೆಯಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇವರಿಗೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಾಗಲಿ ಅಥವಾ ತಹಸೀಲ್ದಾರ್ ಅವರಾಗಲಿ ಯಾರದೂ ಅನುಮತಿಯನ್ನು ಪಡೆಯದೆ ಹೆಚ್ಚುವರಿ ಲಭ್ಯವಿರುವ ಕೀಯನ್ನು ಒದಗಿಸಲಿಕ್ಕೆ ನಿರ್ದೇಶನ ನೀಡಿದಂತಹ ಶ್ರೀ ಎಸ್.ಆರ್. ಜಂಬಗಿ, ಆ PWD ಇಲಾಖೆಯವರನ್ನು ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಒಟ್ಟಾರೆ ಚುನಾವಣೆಯ ಸಂದರ್ಭದಲ್ಲಿ ನೀತಿ ಸಂಹಿತೆಯನ್ನು ಪಾಲಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಕಟ್ಟುನಿಟ್ಟಾಗಿ ಅದನ್ನು ಪಾಲಿಸಬೇಕಾಗಿದೆ. ಯಾರೇ ಅಧಿಕಾರಿಗಳು ಕೂಡ ಇದನ್ನು ಉಲ್ಲಂಘಿಸಿದರೆ ನೇರವಾಗಿ ಶಿಸ್ತು ಕ್ರಮ ಜಾರಿಯಾಗ್ತಕ್ಕಂಥ ಸಂದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾ ಆಯೋಗ ಈ ಮೂಲಕ ನೀಡಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.